ಬ್ರಹ್ಮಚಾರಿಣಿ ಕ್ರಿಯಾಶೀಲತೆಯ ಸಂಕೇತ. ಬ್ರಹ್ಮ ಎಂದರೆ ತಪಸ್ಸು. ನವರಾತ್ರಿಯ ಎರಡನೇ ದಿನ ದೇವಿಯನ್ನು ಬ್ರಹ್ಮಚಾರಿಣಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಹಿಮವಂತನ ಕುವರಿಯಾಗಿ ಜನಿಸಿದ ಪಾರ್ವತಿ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಲು ನಾರದರ ಉಪದೇಶದಂತೆ 1000 ವರ್ಷ ಫಲಮೂಲಗಳನ್ನು ಮಾತ್ರ ಸೇವಿಸಿದರು. ಅನಂತರದ 100 ವರ್ಷಗಳು ನಾನಾ ರೀತಿಯ ಪರ್ಣಗಳನ್ನು ಮಾತ್ರ ಸೇವಿಸಿದರು. ಹೀಗೆ ಸಹಸ್ರಾವಧಿ ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಆಚರಿಸಿದ ಕಾರಣಕ್ಕೆ ಅವರಿಗೆ ಬ್ರಹ್ಮಚಾರಿಣಿ ಎಂಬ ಹೆಸರು ಬಂದಿದೆ. ಮಹಾಮಾತೆ ಬಲಗೈಯಲ್ಲಿ ಜಪಮಾಲೆಯೊಂದಿಗೆ ಎಡಗೈಯಲ್ಲಿ ಕಮಂಡಲುವಿನಿಂದ ಶೋಭಾಯಮಾನವಾಗಿದ್ದಾಳೆ. ದೇವಿ ಬ್ರಹ್ಮಚಾರಿಣಿಯ ಆರಾಧನೆಯಿಂದ ಸದಾಚಾರ, ಸಂಯಮ ಮತ್ತು ಧೈರ್ಯ ನಮ್ಮ ಜೀವನದಲ್ಲಿ ವೃದ್ಧಿಯಾಗುತ್ತದೆ.